ಸುಂದರ. ಹೆತ್ತವರ ಮನವೇ ಮಮತೆ ಮಂದಿರ, ತವರೂರೇ ನನ್ನೂರು ಬಾಳ ಸುಂದರ. ಹೆತ್ತು ಹೊತ್ತು ಮುತ್ತನಿಟ್ಟು ತಾಯಿಯ ಕರಳು, ಹೊತ್ತು ಏರಿ ಹೊತ್ತು ಮುಳುಗಿ ಅಣ್ಣನ ನೆರಳು. ಬಾಡದೆ ಬರುತ್ತಿತ್ತು ತಂಗಿಯ ಸುಳಿಯು, ಒತ್ತೊತ್ತಿ ಬರುತ್ತಿತ್ತು ಅಣ್ಣನ ನೆರಳು. ತವರೂರನರ ಮನೆ ತುಂಬಿ ಕರೆಯುತ್ತಿದೆ ತಂದೆಯ ಧ್ವನಿ, ಮನೆ ತುಂಬಿ ಹರಿಯುತ್ತಿದೆ ಜೇನಿನ ಹನಿ. ಮನೆ ತುಂಬಿ ಕರೆಯುತ್ತಿದೆ ತಂದೆಯ ಧ್ವನಿ, ಮನೆ ತುಂಬಿ ಹರಿಯುತ್ತಿದೆ ಜೇನಿನ ಹನಿ. ತವರೂರೇ ನನ್ನೂರು ಬಾಳ ಸುಂದರ, ಹೆತ್ತವರ ಮನವೇ ಮಮತೆ ಮಂದಿರ, ತವರೂರೇ ನನ್ನೂರು ಬಾಳ ಸುಂದರ. ಪ್ರೇಮದ ಕೋಗಿಲೆಯು ಕೂಗುವುದಿಲ್ಲಿ, ಮುದ್ದು ಮಾತನಾಡುವ ಗಿಳಿಗಳು ಅಲ್ಲಿ. ಪ್ರೇಮದ ಕೋಗಿಲೆಯು ಕೂಗುವುದಿಲ್ಲಿ, ಮುದ್ದು ಮಾತನಾಡುವ ಗಿಳಿಗಳು ಅಲ್ಲಿ. ತವರೂರೇ ನನ್ನೂರು ಬಾಳ ಸುಂದರ, ಹೆತ್ತವರ ಮನವೇ ಮಮತೆ ಮಂದಿರ, ತವರೂರೇ ನನ್ನೂರು ಬಾಳ ಸುಂದರ. ಸರಸ್ವತಿ ತನವಿದು ಶಾಂತಿ ಸಾಧನ, ಸರಸಿಯರು ಕೂಡಿ ನಲಿವ ಬೃಂದಾವನ. ಸರಸ್ವತಿ ತನವಿದು ಶಾಂತಿ ಸಾಧನ, ಸರಸಿಯರು ಕೂಡಿ ನಲಿವ ಬೃಂದಾವನ. ತವರೂರೇ ನನ್ನೂರು ಬಾಳ ಸುಂದರ, ಹೆತ್ತವರ ಮನವೇ ಮಮತೆ ಮಂದಿರ, ತವರೂರೇ ನನ್ನೂರು ಬಾಳ ಸುಂದರ.